ಸ್ನೇಹಿತರೆ ನಮಸ್ಕಾರ. ಭದ್ರಾವತಿಗೆ ಬಂದಿದ್ವಿ. ಈ ಭದ್ರಾವತಿಲಿ ಬಿಗ್ ಬಾಸ್ ಬಗ್ಗೆ ಯಾರು ವಿನ್ ಆಗಬೇಕು, ಬಿಗ್ ಬಾಸ್ ಬಗ್ಗೆ ವಿಚಾರಿಸೋಣ. ಸೊ ಬನ್ನಿ ಒಂದು ರೋಡನ್ನು ಸೊ ಭದ್ರಾವತಿ ನೋಡ್ಕೊಂಬರೋಣ. ಇದು ಭದ್ರಾವತಿ ಬಸ್ ಸ್ಟ್ಯಾಂಡ್. ಸರ್, ತಮ್ಮ ಹೆಸರು?
ನರಸಿಂಹ ಅಂತ.
ಯಾವ ಊರು ಸರ್?
ನಮ್ದು ಇದೇ ಊರೇ. ನಾವು ಭದ್ರಾವತಿ.
ಹೇಳಿ ಹೆಸ್ರು, ಯಾವ ಊರು? ಭದ್ರಾವತಿ ಅಲ್ವಾ? ಹಾ, ಹೇಳಿ ಭದ್ರಾವತಿ.
ಭದ್ರಾವತಿ ನಮಗೆ ಗಿಲ್ಲಿ ಗೆಲ್ಲಬೇಕು.
ಯಾಕೆ ಗಿಲ್ಲಿ ಗೆಲ್ಬೇಕು?
ಗಿಲ್ಲಿ ಜನಪರ ಇದು bus stand, auto stand.
Okay.
ನಮಗೆ ಗಿಲ್ಲಿ ಚೆನ್ನಾಗಿ ಅಡ್ಮೆಂಟ್ ಕೊಡ್ತಾನೆ ಮತ್ತು ಎಲ್ಲ ಥರದಲ್ಲೂ ಸ್ಪಂದಿಸ್ತಾನೆ ಮತ್ತು ಎಲ್ಲ ಏನೇ ಹೋದ್ರೂ ಅವನು ತಿಳ್ಕೊಂಡು ಮಾತಾಡ್ತಾನೆ.
ಓಕೆ.
ಅವ್ನು ತಿಳ್ಕೊಂಡು ಮಾತಾಡೋದಕ್ಕೂ ಬೇರೆ ತಿಳಿದಲೇ ಮಾತಾಡೋದಕ್ಕೂ ಭಾರಿ ಡಿಫ್ರೆನ್ಸ್ ಇದೆ ಅವನಲ್ಲಿ. ಚೆನ್ನಾಗಿ ಮಾತಾಡ್ತಾನೆ. ಮತ್ತು ಅವ್ನು ಮಂಡ್ಯ ಡಿಸ್ಟಿಕ್ಕನು, ನಮ್ಮ ಡಿಸ್ಟಿಕ್ಕನು.
ಓಕೆ.
ಅವ್ರು ಬಡ ಕುಟುಂಬದಿಂದ ಬಂದಿರೋನು. ನಮ್ಮಂಥ ಬಡವ ಕುಟುಂಬದಿಂದ ಬಂದಿರೋರು ಬೆಳಕಿಗೆ ಬರಬೇಕು. ದುಡ್ಡಿರೋರು ಚಟ್ ಅಂತ ಬೆಳಕಿಗೆ ಬಂದ್ಬಿಡ್ತಾರೆ. ಅವ್ರಿಗೇನು ಕಷ್ಟನೂ ಬೇಡ, ಸುಖನೂ ಬೇಡ. ನಾವು ಕೆಳಮಟ್ಟದಿಂದ ಬರಬೇಕಲ್ವ?
ಓಕೆ.
ನಾವು ಕೆಳಮಟ್ಟದಿಂದ ಬರೋರು ನಮ್ಮ ಕಷ್ಟದಿಂದನೇ ಬರಬೇಕು.
ಓಕೆ.
ನಮಗೆ ಅವನಿಗೆ ಗೆಲ್ಲಬೇಕು ಅವನು.
ಗಿಲ್ಲಿ ಗೆಲ್ಬೇಕು.
ಗಿಲ್ಲಿಗೆ.
Rashmi BK.
Rashmi.
Rashmi.
Okay, ಯಾವ ಊರಪ್ಪ?
ಬೀರೂರು.
ಬೀರೂರು. ಬಿಗ್ ಬಾಸ್ ನೋಡ್ತೀರಾ?
ಹಾಂ, ಬಿಗ್ ಬಾಸ್ ನೋಡ್ತೀವಿ.
ಓಕೆ, ಯಾರು ಗೆಲ್ಬೇಕು?
ಗಿಲ್ಲಿ ಗೆಲ್ಲಬೇಕು.
ಯಾಕೆ ಗೆಲ್ಬೇಕು?
ಅವನು ಕಾಮಿಡಿ ಚೆನ್ನಾಗಿ ಮಾಡ್ತಾನೆ.
ಓಕೆ.
ಆಮೇಲೆ ಎಂಟ್ರೈನ್ಮೆಂಟ್ ಚೆನ್ನಾಗಿ ಸಿಗುತ್ತೆ ಅಂತ ಗಿಲ್ಲಿ ಗೆಲ್ಲಬೇಕು.
ಓಕೆ. ಗಿಲ್ಲಿ ಗೆಲ್ಬೇಕು.
ಓಕೆ.
ವೋಟ್ ಯಾರಿಗೆ ಹಾಕ್ತೀರಾ?
ನಾವು ಗಿಲ್ಲಿಗೆ ಹಾಕೋದು.
ಓಕೆ, ನಾ ಪಬ್ಲಿಕ್ಗೆ ಯಾರ ವೋಟ್ ಹಾಕ್ಬೇಕಂತ ಹೇಳ್ತೀರಪ್ಪ?
ಎಲ್ಲರೂ ಗಿಲ್ಲಿಗೆ ಓಟ್ ಹಾಕಿ ಅಂತ ಕೇಳ್ತೀವಿ. ಅವನೇ ಗೆಲ್ಲಬೇಕು, ಕಪ್ ಹೊಡಿಬೇಕು.
ಅವರೇ ಗೆಲ್ಬೇಕು. Thank you, thank you so much. ಏನು ಹೆಸರು ಯಜಮಾನ್ರೆ?
ರಮೇಶ್.
ರಮೇಶ್, ಬಿಗ್ ಬಾಸ್ ನೋಡ್ತೀರಾ?
ಹಾಂ.
ಓಕೆ, ಯಾರು ಚೆನ್ನಾಗಿ ಆಟ ಆಡ್ತಾರೆ?
ಅಶ್ವಿನಿ ಮೇಡಮ್.
ಅಶ್ವಿನಿ ಮೇಡಮ್.
ಹಾಂ.
ಓಕೆ, ಅವ್ರ ಆಟ ಯಾವ್ದು ಇಷ್ಟ ನಿಮಗೆ?
ಅವ್ರು ಎಲ್ಲ ಆಟನೂ ಚೆನ್ನಾಗಿ ಆಡ್ತಾರೆ.
ಎಲ್ಲ ಆಟ ಚೆನ್ನಾಗಿ ಆಡ್ತಾರೆ.
ಹಾಂ. ಹಾಂ.
ಓಕೆ, ಯಾರು ಗೆಲ್ಬೇಕು?
ಅವರೇ ಗೆಲ್ಲಬೇಕು.
ಅವರೇ ಗೆಲ್ಬೇಕು.
ಹಾಂ.
ತಮ್ಮ ಹೆಸರು?
ಭೂಮಿಕಾ.
ಭೂಮಿಕಾ, ಯಾವ ಊರಪ್ಪ?
ನಮ್ಮದು ಆಡ್ಗೆರಳ್ಳಿ.
ಆಡ್ಗೆರೆಯಲ್ಲಿ. ಬಿಗ್ ಬಾಸ್ ನೋಡ್ತೀರಾ?
ಹಾಂ. ಹಾಂ, ನೋಡ್ತೀವಿ.
ಯಾರು ಗೆಲ್ಬೇಕು?
ನಮಗೆ ಗಿಲ್ಲಿ ಗೆಲ್ಲಬೇಕು.
ಯಾಕೆ ಗೆಲ್ಬೇಕು?
ನಮಗೆ ತುಂಬ ಎಂಟರ್ಟೈನ್ಮೆಂಟ್ ಮಾಡ್ತಾನೆ, ಕನ್ನಡ ಚೆನ್ನಾಗಿ ಮಾತಾಡ್ತಾರೆ.
ಓಕೆ.
ಮತ್ತು ರೈತ್ರ ಮಗ.
ರೈತರ ಮಗ.
ನಮಗೆ ರೈತ್ರ ಮಗ ಇಷ್ಟ, ಅದಕ್ಕೆ ಅವ್ನು ಗೆಲ್ಲಬೇಕು.
ರೈತರ ಮಗ ಇಷ್ಟ, ಅದಕ್ಕೆ ಗೆಲ್ಬೇಕು.
ಗೆಲ್ಲಬೇಕು.
Thank you. ಯಜಮಾನ್ರೆ, ತಮ್ಮ ಹೆಸರು?
ದೇವರಾಜ್ ಅಂತ ಹೇಳಿ.
ದೇವರಾಜ್ ಅಂತಾರೆ. ಯಾವ ಊರಲ್ಲಿ ಸರ್?
ಇದೇ ಊರು, ಬೀರೂರು.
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 ಓಕೆ, ಬಿಗ್ ಬಾಸ್ ನೋಡ್ತೀರಾ?
ನೋಡ್ತಿದ್ದೀವಿ.
ಯಾರು ಗೆಲ್ಬೇಕು?
ನಮ್ಗೆ ಗಿಲ್ಲಿ ಗೆಲ್ಲಬೇಕು.
ಗಿಲ್ಲಿ ಗೆಲ್ಬೇಕು. ಯಾಕೆ ಗೆಲ್ಬೇಕು?
ಬಡವ, ತಾಯಿ ತಂದೆ ಥರ ನೋಡ್ಕೊತಾನೆ.
ಹಾ. ಓಕೆ.
ಅದ್ರ ಬಗ್ಗೆ ಅದಕ್ಕೋಸ್ಕರ ಅವ್ನು ಗೆಲ್ಲಬೇಕು.
ಅದಕ್ಕೋಸ್ಕರ ಅವ್ರು ಗೆಲ್ಬೇಕು.
ಗೆಲ್ಲಬೇಕು.
Okay, thank you sir, thank you so much sir. Madam, ತಮ್ಮ ಹೆಸರು?
ನನ್ನ ಹೆಸರು ರತ್ನ.
ರತ್ನ, ಬಿಗ್ ಬಾಸ್ ನೋಡ್ತೀರಾ?
ಹ್ಞೂ, ನೋಡ್ತೀನಿ.
ಓಕೆ, ಯಾರು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ?
ನನಗೆ ಗಿಲ್ಲಿ.
ಗಿಲ್ಲಿ.
ಹ್ಞೂ.
ಓಕೆ, ಯಾರಿಗೆ ಓಟ, ಯಾರು ಗೆಲ್ಬೇಕು?
ಗಿಲ್ಲಿನೇ.
ಯಾಕೆ?
ಅವ್ರು ಸ್ವಲ್ಪ ಪಾಪ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ.
ಓಕೆ.
ಅವ್ರು ಅಂಥವರಿಗೆ ಗೆದ್ದರೆ ಸ್ವಲ್ಪ ಲೈಫಲ್ಲಿ ಮುಂದೆ ಸೆಟ್ಲ್ ಆಗ್ತಾರೆ, ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶದಲ್ಲಿ.
ಹಾಗಾಗಿ ಗಿಲ್ಲಿ ಗೆಲ್ಬೇಕು.
ಹಾಂ.
ಮೇಡಮ್, ನಿಮ್ good name madam?
Pankaja.
Pankaja.
ಹಾಂ.
ಓಕೆ, ಯಾವ ಊರು ಮೇಡಮ್?
ಹಂಸಂದ್ರ.
ಹಂಸಂದ್ರ.
ಹ್ಞೂ.
ಓಕೆ, ಬಿಗ್ ಬಾಸ್ ನೋಡ್ತೀರಾ?
ಹ್ಞೂ, ನೋಡ್ತೀವಿ ಸರ್.
ಓಕೆ, ಯಾರು ಗೆಲ್ಬೇಕು?
ಗಿಲ್ಲಿ, ರಘು ಗೆಲ್ಲಬೇಕು.
ಗಿಲ್ಲಿ, ರಘುರ್ ಗೆಲ್ಬೇಕು.
ಹಾಂ.
ಯಾಕೆ ಮೇಡಮ್?
ಚೆನ್ನಾಗಿ ಆಡ್ತಾ ಇದ್ದಾರೆ.
ಚೆನ್ನಾಗಿ ಆಡ್ತಾ ಇದ್ದಾರೆ.
ಹ್ಞೂ.
ಜನಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಂಟರ್ಟೈನ್ ಮಾಡ್ತಾರೆ, ಚೆನ್ನಾಗಿ ಆಡ್ತಾ ಇದ್ದಾರೆ.
ಹಾ, ಅವ್ರಿಗೆ ಓಟ್ ಹಾಕ್ಬೇಕಂತ ಅಂತ ಹೇಳ್ತೀರಾ?
ಹಾಂ, ವೋಟ್ ಹಾಕಬೇಕು. ಹ್ಞೂ, ಹೇಳ್ತೀವಿ sir.
Thank you madam, thank you so much.
Okay sir.